ಹಾಗೆ sir, back to Prasanna YouTube channel.
Guys, race to final week ಅಂತಾನೆ ಹೇಳ್ಬೋದು. ಆಲ್ರೆಡಿ ನಮ್ಮ ಆರ್ ಸಿ ಬಿ ಟಾಪ್ ಅಲ್ಲಿ ಕುತ್ಕೊಂಡಿದೆ. ಜೊತೆಗೆ ಜಿ ಟಿ ಅವರು, ಮುಂಬೈ ಅವರು ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇರೋದು. ಈಗ ಆಲ್ರೆಡಿ ಪಂಜಾಬ್ ಅವರು ನಿನ್ನೆ ಮ್ಯಾಚ್ ನ ಗೆದ್ಕೊಂಡು ಎರಡನೇ ಸ್ಥಾನನ ಪಡ್ಕೊಂಡಿದ್ದಾರೆ.
ಅಂಡ್ ಈ ವಿಡಿಯೋದಲ್ಲಿ ಟಾಪ್ ಫೋರ್ ಅಲ್ಲಿ ಯಾರು ಇರ್ತಾರೆ ಪ್ಲೇ ಆಫ್ ಅಲ್ಲಿ ಅಂತ ಸೊ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಹೇಳ್ತಾ ಬನ್ನಿ, ಈಗ points table ಅನಾಲಿಸಿಸ್ ಮಾಡ್ಕೊಂಬರೋಣ.
ಸೊ ತುಂಬಾ ಜನಕ್ಕೆ ಆಲ್ರೆಡಿ ಈಗ ಒಂದು ಐಡಿಯಾ ಬಂದ್ಬಿಟ್ಟಿರುತ್ತೆ, ಆ ಟಾಪ್ ಫೋರ್ ಅಲ್ಲಿ ಯಾರು ಇರ್ಬೋದು, ಯಾರು ಇರಲ್ಲ ಅಂತ. ಬಟ್ ಆರ್ ಸಿ ಬಿ ಅವರಂತೂ ಒಂದು ಸ್ಟ್ರಾಂಗೆಸ್ಟ್ ಬಿಲೀವ್ ಇಟ್ಕೊಂಡಿದೀವಿ. ನಾವು ಆಲ್ರೆಡಿ ಟಾಪ್ ಫೋರ್ ಅಲ್ಲಿ ಇದೀವಿ. ಬಟ್ ನಾವು ಆ ಟಾಪ್ ಫೋರ್ ಅಲ್ಲಿ ಯಾವ ಜಾಗದಲ್ಲಿ ಉಳ್ಕೊಳ್ಬೇಕು ಅಂಡ್ ಯಾವ ಜಾಗದಲ್ಲಿ ಉಳ್ಕೊಂಡ್ರೆ ನಮಗೆ ಕಂಫರ್ಟಬಲ್ ಆಗುತ್ತೆ ಅಂಡ್ ಅದ್ರ ಬಗ್ಗೆ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ಅನಲೈಸ್ ಮಾಡ್ಕೊಂಬರೋಣ ಗೈಸ್.
ಎಸ್
ಸೊ ಮೊದಲನೇದಾಗಿ ಈ ವೀಕಲ್ಲಿ ಒಂದಷ್ಟು ಮ್ಯಾಚಸ್ಗಳು ಏನಿದೆ ಅದೇ ತುಂಬ ಇಂಪಾರ್ಟೆಂಟ್ ಮ್ಯಾಚಸ್ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಈ ವೀಕಲ್ಲಿ ಏನಾದರೂ ಒಂದೇ ಒಂದು ಸಣ್ಣ ತಪ್ಪು ಎಡವಟ್ಟು ಮಾಡಿದ್ರು ಕೂಡ ನಮಗೆ ಕ್ವಾಲಿಫೈ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸ್ವಲ್ಪ ಎಲ್ಲೋ ಒಂದು ಕಡೆ ಎಲ್ಲರ ಕುತ್ತಿಗೆ ಮೇಲೂ ಕೂಡ ಕೈ ಇದೆ ಅಂತಲೇ ಹೇಳ್ಬೋದು.
ಹೌದು ಗೈಸ್, ಇಲ್ಲಿ ನಾಲ್ಕು ಜಾಗಕ್ಕೆ ಏಳು ಟೀಮು ಸೆಣಸಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾವ್ಯಾವ ಟೀಮ್ ಅಂತಂದರೆ first R C B and Punjab and M I, G T, D C, K K R and L S G, ಈ ಏಳು ತಂಡಗಳು ಕೂಡ ಪ್ಲೇ ಆಫ್ಗೆ ಎಂಟ್ರಿ ಆಗಬೇಕು ಅಂತ ಒದ್ದಾಡ್ತಾ ಇದೆ. ಇದರಲ್ಲಿ ಸ್ವಲ್ಪ ನೈಂಟಿ ನೈನ್ ಪರ್ಸೆಂಟು ಈಗ ಆಲ್ರೆಡಿ ಎಲಿಜಿಬಲ್ ಆಗಿರೋದು ನಮ್ಮ ಆರ್ ಸಿ ಬಿ ಆ್ಯಂಡ್ ಈ ಒಂದು eighty five percent ninety percent eligible ಆಗಿರೋದು ಪಂಜಾಬ್ ಅವರು ಆ್ಯಂಡ್ ಎಮ್ ಐ ಅವರು ಕೂಡ ಒಂದು ಏಯ್ಟಿ ಪರ್ಸೆಂಟ್ ಎಲಿಜಿಬಲ್ ಆಗಿದ್ದಾರೆ.
ಸಿ ಇಲ್ಲಿ ಯಾರು ಎಲಿಜಿಬಲ್ ಆಗೋದು ಅಂತ ಹೇಳೋಕ್ಕಾಗಲ್ಲ.
ಜಿ ಟಿ ಅವರು ಕೂಡ
ಸಿ ನಾನು ನಾನು ಆರ್ ಸಿ ಬಿಗೂ ಕೂಡ ನಾನು ಉಲ್ಟಾ ಆಗ್ಬೋದು.
ಉಲ್ಟಾ ಆಗ್ಬೋದು.
ಆರ್ ಸಿ ಬಿ ಹದಿನಾರು ಪಾಯಿಂಟ್ ತೊಗೊಂಡ್ಬಿಟ್ಟಿದೆ, ಕ್ವಾಲಿಫೈ ಆಗ್ಬಿಡ್ಬೋದು ಅಂತ ಏನಿಲ್ಲ. ಯಾಕಂದರೆ ಬರ್ತಾ ಬರ್ತಾ ನೆಕ್ಸ್ಟ್ ಇರುವಂಥ ಮೂರು ಮ್ಯಾಚಸ್ಗಳು ಕೂಡ ಒಂದಷ್ಟು ಹೀನ ಹೀನಾಮಾನಾಗಿ ಸೋಲ್ತಾರೆ ಅಂತ ಹೇಳ್ತಾ ಗೊತ್ತಾ. ಹಂಗೆ ಸೋತೋಗ್ಬಿಟ್ಟು ಮೈನಸ್ ಆದರೂ ಆಗ್ಬಿಡ್ಬೋದು.
ಹ್ಞೂ
ಅವಾಗ ಕೆ ಕೆ ಆರ್ದು ನೋಡಿ, ಆ್ಯಕ್ಚುಲಿ ಇವಾಗ ಪಾಪ plus zero point two ಫೋರ್ನಲ್ಲಿ ಬಂದಿದೆ. ಕನ್ಸಿಕ್ಯೂಟಿವ್ ಆಗಿ ಮ್ಯಾಚ್ ಗೆಲ್ತಾ ಇದ್ರೆ ಹನ್ನೊಂದು ಪಾಯಿಂಟಲ್ಲಿದೆ.
ಬಟ್ ಅವ್ರಿಗೆ ಮೂರು ಮ್ಯಾಚ್ ಉಳ್ಕೊಂಡಿದೆ ಅಷ್ಟೇ.
ಮೂರು ಮ್ಯಾಚ್ ಉಳ್ಕೊಂಡಿದೆ. ಮೂರು ಮ್ಯಾಚಲ್ಲಿ ಆರು ಪಾಯಿಂಟ್ ಬಂತು ಅಂದ್ರೆ ಹದಿನಾರು ಹದಿನೇಳು ಪಾಯಿಂಟ್ ಆಗೋಯ್ತು. ಆರ್ ಸಿ ಬಿ ಅವ್ರು ಏನಾದರೂ ಇವಾಗ ಮೂರಕ್ಕೆ ಮೂರು ಮ್ಯಾಚ್ ಸೋತೋಗ್ಬಿಟ್ರೆ ಹದಿನಾರು ಪಾಯಿಂಟ್ ಉಳ್ಕೊಳ್ಳುತ್ತೆ. ಅವರು ಕೂಡ ಟಾಪ್ ಫೋರ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಹೌದು, ಉಲ್ಟಾ ಆಗ್ಬೋದು.
ಅದಕ್ಕೋಸ್ಕರನೇ ಈ ಸತಿ ನಾವು ಯಾವುದೇ ನೆಗ್ಲೆಕ್ಟ್ ಮಾಡೋದು ಬೇಡ. ಬಟ್ ನನ್ನ ಅನಾಲಿಸಿಸ್ ಪ್ರಕಾರ ಆ್ಯಂಡ್ ನಮಗೇನು ಅನ್ಸುತ್ತೆ ಅಂತಂದರೆ ಆರ್ ಸಿ ಬಿ ಅವರು ಇವಾಗ ಸದ್ಯಕ್ಕೆ ಇರುವಂಥ ಏನೊಂದು ಟೀಮ್ ಇದೆ, ಕೋರ್ ಟೀಮ್ ಅಂತ ಹೇಳ್ಬೋದು. ಆ ಕೋರ್ ಟೀಮ್ನ ಕುಣಿಸಿದ್ರು ಕೂಡ ಬರುವಂಥ ಸಬ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳಾಗಿರ್ಬೋದು, ಅವರು ಕೂಡ ಚೆನ್ನಾಗಿ ಪಿಚಿನ್ ಆಗ್ತಿರೋದ್ರಿಂದ ಆರ್ ಸಿ ಬಿ ನನ್ನ ಪರವಾಗಿ ನನಗನ್ನಿಸ್ತಾ ಇರೋದೇನಂತಂದ್ರೆ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳೇನಿದೆ, ಎಲ್ ಎಸ್ ಜಿ ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಇಲ್ಲ ಕೋಲ್ಕತ್ತಾ ಮೇಲೆ ಆಗಿರ್ಬೋದು, ಈ ಎರಡು ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳೇನಿದೆ ಎಲ್ ಎಸ್ ಜಿ ಮತ್ತು ಹೈದರಾಬಾದ್ ಮ್ಯಾಚಸ್ಗಳೇನಿದೆ ಅದರಲ್ಲಿ ಯಾಕೋ ನನಗೆ ಒಂದು ಗೆಲುವು ಒಂದು ಸೋಲು ಅನ್ನೋ ಥರನೇ ಕಾಣಿಸ್ತಾ ಇದೆ. ಯಾಕೆ ಅಂತಂದರೆ ಎಲ್ ಎಸ್ ಜಿ ಅವರು ಈಗ ಆಲ್ರೆಡಿ ಒಂದು ಮ್ಯಾಚ್ನ ಸೋತ್ಕೊಂಡ್ ಬರ್ತಾ ಇರೋದು. ಎಲ್ ಎಸ್ ಜಿ ಆ್ಯಕ್ಚುಲಿ ತಂಡ ಚೆನ್ನಾಗಿದೆ, ಯಂಗ್ಸ್ಟರ್ಸ್ ಬೌಲರ್ಗಳು ಇರುವಂಥ ತಂಡ. ಸೊ ಶಾರ್ದುಲ್ ಠಾಕೂರ್ನ ಇಳಿಸಿದ್ರು ಕೂಡ ಒಬ್ಬ ಹೆಂಗೆ ನೆನೆ ಪ್ರಿನ್ಸ್ ಆಗಿರ್ಬೋದು ಆ್ಯಂಡ್ ಹೊಸ ಹುಡುಗ ಆಕಾಶ್ ಸಿಂಗ್ ಅಂತ ಅವರು ಕೂಡ
ಇಲ್ಲ, ನಿಕೋಲಾಸ್ ಪುರಾನ್ ಅವ್ರ ಬಗ್ಗೆನೇ ನನಗೆ ಭಯ ಆಗ್ತದೆ. ಯಾಕಂದರೆ ಲಾಸ್ಟ್ ಮ್ಯಾಚಲ್ಲಿ ಏನೂ ಆಡಲಿಲ್ಲ. May may be next matches ಆಡ್ಬೋದು.
may be next ಮ್ಯಾಚಸ್ಗಳಲ್ಲಿ ಆಡ್ಬೋದು. ಯಾರಿಗೆ ಗೊತ್ತು, ರಿಷಬ್ ಪಂತ್ ನಮ್ಮ ಮೇಲೆ ಫಾರ್ಮಾಗಿ ಬಂದರು ಬಂದ್ಬಿಡ್ಬೋದು. ಸೊ ಇದೆಲ್ಲ ತಲೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಬಟ್ ಚೆನ್ನಾಗಿದೆ ನಮ್ಮದು ಕೂಡ ಬ್ಯಾಟಿಂಗ್ ಆಗಲಿ ಬೌಲಿಂಗ್ ಆಗಲಿ. ಬಟ್ ಎಲ್ಲೋ ಒಂದು ಕಡೆ ಏನಾಗುತ್ತೆ, ಕೆಲವೊಂದ್ಸತಿ ಗೆಲ್ತಾ ಇರ್ಬೇಕಾದ್ರೆ ನಾವು ಕೆಲವೊಂದ್ಸತಿ ಸ್ಲೈಟಾಗಿ ಮೈ ಮರ್ತ್ಬಿಟ್ರು ಕೂಡ ನಾವು ಎಡವೋದಕ್ಕೆ ಜಾಸ್ತಿ ಆಗುತ್ತೆ.
ಹ್ಞೂ
ಬಟ್ ಎನಿವೇಸ್ ಹೈದರಾಬಾದ್ ಮೇಲೆ ನಾವು ಗೆಲ್ತೀವಿ ಅಂತ ಕಾನ್ಫಿಡೆಂಟ್ ಇದೆ. ಯಾಕಂದ್ರೆ ಹೈದರಾಬಾದಲ್ಲಿ ನಮ್ಮ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಇನ್ನಷ್ಟು ಅಡ್ವಾಂಟೇಜ್ಗಳಿದೆ. ಬಟ್ ಈ ಸತಿ ನೋಡೋ ಹಾಗಿದ್ರೆ ನಮಗೆ ಅವೇ ಗೇಮ್ಸೇ ಜಾಸ್ತಿ ಅಡ್ವಾಂಟೇಜ್ ಹೋಮ್ಗಿಂತ. ಬಟ್ ಕಾನ್ಫಿಡೆನ್ಸ್ ಇದೆ ಗುರು.
ಎಸ್
ಬಟ್ ನನಗನ್ನಿಸ್ತಾ ಇರೋದು ಕೆ ಕೆ ಆರ್ ಅವ್ರ ಮೇಲೆ ಒಂದಷ್ಟು ಸಖತ್ ಡಿಸೈಡ್ ಇರುತ್ತೆ ಅಂತ ಹೇಳಿ ಅನ್ಸುತ್ತೆ. ಬಟ್ ಈಗ ಹದಿನಾರು ಪಾಯಿಂಟ್ ಇರೋದ್ರಿಂದ ನೆಕ್ಸ್ಟ್ ಮ್ಯಾಚ್ ನಾವೇನೋ ಗೆಲ್ತು ಅಂದರೆ ಹದಿನೆಂಟು ಪಾಯಿಂಟ್ ಆಗುತ್ತೆ. ಹದಿನೆಂಟು ಪಾಯಿಂಟ್ ಬಂತು ಅಂತಂದರೆ ಹಂಡ್ರೆಡ್ ಪರ್ಸೆಂಟು ನಾವು ಒನ್ ಆರ್ ಟೂ ಜಾಗದಲ್ಲಿ ಉಳ್ಕೊಳ್ಳುವಂಥ ಸಂಭವ ಜಾಸ್ತಿ ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ನಂಬ ಆವತ್ತು ಹದಿನೆಂಟು ಪಾಯಿಂಟಲ್ಲಿ ನಾವೇನಾದರೂ ನಂಬರ್ ಒನ್ ನಂಬರ್ ಟೂ ಉಳ್ಕೊಳಕ್ ಆಗಿಲ್ಲ ಅಂತಂದ್ರೂ ಕೂಡ ಮೂರು ಇಲ್ಲ ನಾಲ್ಕು ಫಿಕ್ಸ್ ಆಗುತ್ತೆ ನಮ್ಮದು.
ಎಸ್ ಇನ್ನು ಎಸ್ ಇನ್ನು ಪಂಜಾಬ್ದು ನೋಡಂಗಿದ್ರೆ ಗೈಸ್, ಈಗ ಅವ್ರ ಹತ್ರ ಇರೋದು ಹದಿನೈದು ಪಾಯಿಂಟ್ಗಳಿದ್ದಾವೆ. ಸೊ ಹನ್ನೊಂದು ಮ್ಯಾಚ್ ಆಡಿದ್ದಾರೆ. ಕೇವಲ ಇನ್ನು ಒಂದು ಅಥವಾ ಎರಡು ಮ್ಯಾಚಸ್ನ ಗೆದ್ಕೊಂಡ್ರೆ, ಇರೋ ಮೂರು ಮ್ಯಾಚಸ್ ಎರಡು ಮ್ಯಾಚಸ್ ಗೆದ್ಕೊಂಡ್ರೆ ಅವರು ಕೂಡ ಎಲಿಜಿಬಲ್ ಆಗೋದು.
ಅವರು ಆಲ್ಮೋಸ್ಟ್ ಅವರು ಕ್ವಾಲಿಫೈ ಆಗ್ತಾರೆ. ಬಟ್ ಟಾಪ್ ಒನ್ನಲ್ಲಿ ಟಾಪ್ ಟೂ ಅಲ್ಲಿ ಇರ್ತಾರ ಅಂತ ಅವ್ರದ್ದು ಗ್ಯಾರಂಟಿ ಡೌಟ್ ಇದೆ.
ಅದು ಡೌಟ್ ಇದೆ. ಮೂರು ಇಲ್ಲ ನಾಲ್ಕು ಕಚ್ಕೋಬೋದು ಅವರು.
ಯಾಕಂದರೆ ಪಂಜಾಬ್ ಅವ್ರದ್ದು ಸಖತ್ತು ಟಫ್ ಇರೋ ಮ್ಯಾಚಸ್ಗಳೇ ಮುಂದೆ ಇರೋವಂಥದ್ದು. ಬಟ್ ಇಲ್ಲಿ ಈಸಿ ಆಗಿರೋದು ಯಾರಪ್ಪ ಅಂತಂದರೆ ನನಗನ್ನಿಸ್ತಾ ಇರೋದು ಎಮ್ ಐ ಅವ್ರದ್ದು.
ಎಸ್ ಎಮ್ I
ಎಮ್ ಐ ಅವ್ರದ್ದು ಈಸಿ ಇಲ್ಲ, ಟಫ್ ಇದೆ ಆ್ಯಕ್ಚುಲಿ. ಅವರು ಡಿ ಸಿ ಮೇಲೆ ಆಡಬೇಕು, ಜಿ ಟಿ ಮೇಲೆ ಆಡಬೇಕು, ಈಸಿ ಇದೆ ಅಂತ ಅನಿಸ್ತಾ ಇದೆ.
ಹಾಂ ಜಿ ಟಿ ಜಿ ಟಿ ಅವ್ರದ್ದು ಈಸಿ ಇದೆ ಇಲ್ಲ ಆ್ಯಕ್ಚುಲಿ.
ಬಟ್ ಜಿ ಟಿ ಅವರು ಬಿಟ್ಕೊಡಲ್ಲ ಗುರು, ಒಳ್ಳೆ ತಂಡ ಅವ್ರದ್ದು ಕೂಡ ಇದೆ, ಆಲ್ರೆಡಿ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಞೂ ಅವರ ಈಗ ಈಗ ಆಗಿರೋದೇ ಬರೀ ಹತ್ತು ಮ್ಯಾಚ್ ಅಷ್ಟೇ.
ಜಿ ಟಿ ಅವ್ರದ್ದು ನೋಡಿ ಇನ್ನೂ
ಇನ್ನೂ ಅವ್ರು ನಾಲ್ಕು ಮ್ಯಾಚಸ್ ಉಳ್ಕೊಂಡಿದೆ. ಅದರಲ್ಲಿ ಮೂರು ಮ್ಯಾಚಸ್ ಗೆದ್ಕೊಂಡ್ರು ಆರಾಮಾಗಿ ಹದಿನೆಂಟು ಪಾಯಿಂಟ್ ತೊಗೊಂತಾರೆ. ಈಗ ಹನ್ನೆರಡು ಪಾಯಿಂಟ್ ಇದೆ ಅವ್ರದ್ದು.
ಹದಿನೈದು ಪಾಯಿಂಟ್ ಏನೋ ನಾಲ್ಕು ಆರು ಎಂಟು ಇಪ್ಪತ್ತು ಪಾಯಿಂಟ್ ಆಗ್ಬಿಡುತ್ತೆ. ಅವ್ರು ನಾಲ್ಕು ಪಾಯಿಂಟ್ ತಗೊಂಡ್ರು ಅಂತ ನಾಲ್ಕು ಇದೆ ಅಲ್ಲ, ಎಂಟು ಪ್ಲಸ್ ಎರಡು ಇಪ್ಪತ್ತು ಪಾಯಿಂಟ್ ಆಗ್ಬಿಡುತ್ತೆ.
ಹಾಂ ಸಾರಿ, ಹ್ಞೂ ಅಂದರೆ ನಾಲ್ಕಕ್ಕೆ ನಾಲ್ಕು ಗೆದ್ಕೊಂಡ್ರೆ ಹೇಳ್ತಾ ಇರೋದು.
ಬಟ್ ನನಗನ್ನಿಸ್ತಾ ಇರೋದು ಯಾರು ಕೂಡ ಇಪ್ ಗೆದ್ಕೊಂಡ್ರೆ, ಬಟ್ ನನಗನ್ನಿಸ್ತಾ ಇರೋದು ಜಿ ಟಿ ನಾಲ್ಕಕ್ಕೆ ನಾಲ್ಕು ಗೆಲ್ಲಲ್ಲ. ಎಲ್ಲೋ ಒಂದು ಕಡೆ ನನಗೆ ಒಂದು ಗಟ್ ಫೀಲಿಂಗ್ ಬರ್ತಾ ಇದೆ, ಜಿ ಟಿ ಅವ್ರು ಯಾಕೋ ಕ್ವಾಲಿಫೈ ಆಗದೆ ಡೌಟು ಅನ್ನೋ ಥರ ಕಾಣಿಸ್ತಾ ಇದೆ.
ಏಯ್ ಎಂಥ ಟೀಮ್ ಇದೆ, ನೀನೇ ನಿಂಗಂತೀಯ.
ಯಾಕೆ ಅಂತಂದರೆ ಮೇ ಬಿ ಜಿ ಟಿ ಅವರು ಟೀಮ್ ಚೆನ್ನಾಗಿದೆ, ಅವ್ರದ್ದು ಟಾಪ್ ತ್ರೀ ಅಷ್ಟೇ ರನ್ ಸ್ಕೋರ್ ಮಾಡ್ತಾ ಇರೋದು. ನಾನು ಇದುವರೆಗೂ ಅವರ ಮಿಡಲ್ ಆರ್ಡರ್ ಆಗಲಿ ಇಲ್ಲಾಂದರೆ ಎಂಡಲ್ಲಿ ಬಂದು ರನ್ ಸ್ಕೋರ್ ಮಾಡೋರಾಗಲಿ ನಾನು ನೋಡಿಲ್ಲ. ಬೆಸ್ಟ್ ಫಿನಿಷರ್ಗಳು ಇರೋದು ಅವ್ರ ಕಡೆ ಯಾರಪ್ಪ ಇರೋದು ಅಂತಂದರೆ ಶರ್ಫೆನ್ ರುದರ್ಫೋರ್ಡ್ ಅವರು. ಅವರು ಏನಾದ್ರು ಬೇಗ ಔಟ್ ಆಯಿತು ಅಂತಂದರೆ ಒಬ್ಬರೇ ಕಾಣಿಸೋದು ನಮಗೆ ಟಿವಾಟಿ ಅವರು. ಸೊ ಟಿವಾಟಿ ಅವರಿಂದ ಒಂದೋ ಎರಡೋ ಮ್ಯಾಚಸಲ್ಲಿ ರನ್ಸ್ ಬಂದಿದೆ ಅಷ್ಟೇ. ಯಾಕಂತಂದರೆ ಟಾಪ್ ತ್ರೀ ಏನು ಬಲ್ಕ್ ಆಫ್ the scoring ಇದೆ, ಬಟ್ಲರ್ ಆಗಿರ್ಬೋದು, ಸಾಯಿ ಸುದರ್ಶನ್ ಆಗಿರ್ಬೋದು, ಶುಭ್ಮನ್ ಗಿಲ್ ಆಗಿರ್ಬೋದು, ಅವ್ರ ಕಡೆಯಿಂದಲೇ ಬಂದಿರೋದ್ರಿಂದ ಎಲ್ಲ ಒಂದು ಕಡೆ ನನಗೆ ಎಲ್ಲೋ ಉಲ್ಟಾ ಹೊಡಿತಾರೇನೋ ಅಂತ ಅನಿಸ್ತಾ ಇದೆ. ಬಟ್ ಎನಿವೇಸ್ ಗೈಸ್, ನಮ್ಮ ಅನಾಲಿಸಿಸ್ ಪ್ರಕಾರ ಆರ್ ಸಿ ಬಿ ಅವರು ನೆಕ್ಸ್ಟ್ ಒಂದೆರಡು ಮ್ಯಾಚಸ್ಗಳಲ್ಲಿ ಒಂದಂತೂ ಕನ್ಫರ್ಮ್ ಗೆಲ್ತಾರೆ. ಕೆ ಕೆ ಆರ್ ಮೇಲೆ ಡಿಸೈಡ್ ಡಿಸೈಡರ್ ಆಗುತ್ತೆ. ಅಲ್ಲೇನಾ ಗೆಲ್ತು ಅಂತಂದ್ರೆ ನಾವು ಟಾಪ್ ಒನ್ನಲ್ಲೇ ಕುತ್ಕೊಂಡಿರ್ತೀವಿ. ಟಾಪ್ ಟು ಅಲ್ಲಿ ಯಾರು ಬರ್ಬೋದಪ್ಪ ಅಂದರೆ ಈಗಿರೋ ಏನು ಪಂಜಾಬ್ ಅವರೇನಿದೆ, ಪಂಜಾಬ್ ಅವರೇ ಬರ್ಬೋದು ಅಂತ ಅನ್ನಿಸ್ತಾ ಇದೆ.
ಎಸ್
ಯಾಕಂದರೆ ಪಂಜಾಬ್ ಅವ್ರದ್ದು ನನಗೆಲ್ಲೂ ಒಂದು ಕಡೆ ಕೊಂದು ಕೊರತೆ ಕಾಣಿಸ್ತಾನೆ ಇಲ್ಲ.
ಹ್ಞೂ
ಬೌಲಿಂಗ್ ಬಂದಾಗ ಬೌಲಿಂಗಲ್ಲಿ ಹರ್ಪ್ರೀತ್ ಬಾರ ಸಾರಿ ಅರ್ಷದೀಪ್ ಸಿಂಗ್ ಆಗಿರ್ಬೋದು, ಯುಜ್ವೇಂದ್ರ ಚಹಲ್ ಆಗಿರ್ಬೋದು, ಮಾರ್ಕೋ ಜಾನ್ಸನ್ ಆಗಿರ್ಬೋದು, ಎಲ್ಲರೂ ಸಖತ್ತಾಗಿ ಬೌಲ್ ಮಾಡ್ತಾ ಇರೋದು ಗುರು. ಆ ಪಂಜಾಬ್ ತಂಡದಲ್ಲಿ ಯಾರು ಕೂಡ ನನಗೆ ಒಂಚೂರು ಡಮ್ಮಿ ಅಂತಾನೆ ಅನ್ನಿಸ್ತಾ ಇಲ್ಲ.
ಹೌದು.
ಇವನ್ ಮ್ಯಾಕ್ಸ್ ಅವರು ಔಟ್ ಆದ್ರೂ ಕೂಡ ಮಾರ್ಕಸ್ ಸ್ಟೋನಿಸ್ ಅವರ ಶೂನ ಫಿಲ್ ಮಾಡೋಕೆ ಕಾಯ್ತಾ ಇರ್ತಾರೆ. ಜಾಶ್ ಇಂಗ್ಲೀಷ್ ಅವರು ಅದೇ ರೀತಿ ಫಿಲ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಸೊ ಮೇ ಬಿ ನನಗನ್ನಿಸ್ತಾ ಇರೋದು ಪಂಜಾಬ್ ಮತ್ತೆ R C B top one top two ಅಲ್ಲಿ ಗುದ್ದಾಡ್ತಾರೆ.
ಎಸ್ ಇನ್ನು ಮೂರನೇ ಜಾಗಕ್ಕೆ ನನ್ನ ಪ್ರಕಾರ ಕುತ್ಕೊಳ್ಳೋದು ಜಿ ಟಿ ಅವರು ಬರ್ಬೋದು ಅಂತ ಅನ್ಕೊಂಡಿದ್ದೀವಿ. ಮೂರನೇ ಜಾಗದಲ್ಲಿ ಕುತ್ಕೋಬೋದು ಪ್ಲೇ ಆಫಲ್ಲಿ.
ಬಟ್ ಇವನು ಜಿ ಟಿಗೆ ಹೋಗ್ತಾ ಇದ್ದಾನೆ. ಬಟ್ ನನಗೆ ಯಾಕೋ ಜಿ ಟಿ ಎಲ್ಲೋ ಒಂದು ಕಡೆ ಕಷ್ಟ ಆಗ್ತಾ ಇದೆ. ಬಟ್ ಸ್ಟಿಲ್ ನನಗೆ ಡಿ ಸಿ ಮೇಲೆ ಮತ್ತು ಮುಂಬೈ ಮೇಲೆ ಹೆವಿ ನಂಬಿಕೆ ಇದೆ. ಯಾಕಂದರೆ ಮುಂಬೈ ಅವ್ರನ್ನ ನೀವು ಆಚೆ ಇಡೋಕ್ಕಾಗಲ್ಲ.
ಹ್ಞೂ
ಡಿ ಏನಾದರೂ ಡಿ ಸಿ ಏನಾದರೂ ಒಂದೇ ಒಂದು ಮ್ಯಾಚ್ ಸೋತ್ರು ಕೂಡ ಅವ್ರಿಗೂ ಕಷ್ಟ ಆಗುತ್ತೆ ಕ್ವಾಲಿಫೈ ಆಗೋದಕ್ಕೆ. ಬಟ್ ಇಲ್ಲಿ ಜಿ ಟಿ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರು ಯಾವ ರೀತಿ ಮ್ಯಾಚ್ನ ಸೋಲ್ತಾರೋ ಇಲ್ಲ ಗೆಲ್ತಾರೋ ಅಂತ ಡಿ ಸಿ ಅವ್ರದ್ದು. ಯಾಕಂದರೆ ಡಿ ಸಿ ಅವರ ರಿಸಲ್ಟ್ಸ್ ಏನಾಗುತ್ತೆ, ಇವಾಗ ಆಲ್ರೆಡಿ ಅವ್ರು ಹತ್ತು ಪಾಯಿಂಟ್ ಹತ್ತು ಮ್ಯಾಚ್ ಆಡಿರೋದು, ಅವರು ಕೂಡ ನಾಲ್ಕು ಮ್ಯಾಚಸ್ಗಳನ್ನ ಗೆಲ್ಲೇಬೇಕು.
ಎಸ್
ನನಗೆ ಯಾಕೋ ನಾಲ್ಕು ಮ್ಯಾಚಸ್ ಅಲ್ಲಿ ಮೂರು ಗೆದ್ರೆ ಸಾಕು, ಅವ್ರು ಆರಾಮ್ಸೆ ಕ್ವಾಲಿಫೈ ಆಗ್ತಾರೆ. ಯಾಕಂದ್ರೆ ಆರು ಪಾಯಿಂಟ್ ಬರುತ್ತೆ, ಪ್ಲಸ್ ಎರಡು ಪಾಯಿಂಟ್ ಇರೋದ್ರಿಂದ ಹದಿನೆಂಟು ಆಗುತ್ತೆ. ನೆಟ್ ರನ್ ರೇಟು ತುಂಬಾ ಚೆನ್ನಾಗಿದೆ ಅವ್ರದ್ದು. ಬಟ್ ಇಲ್ಲಿ ಮುಂಬೈ ಅವ್ರದ್ದೇ ನಾನು ಯಾವಾಗಲೂ ಪರ್ಟಿಕ್ಯುಲರ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮ ಟ್ರೋಫಿಗೆ ಕುತ್ತು ತರುವಂತ ಒಂದೇ ಒಂದು ತಂಡ ಯಾವ್ದಪ್ಪ ಅಂದ್ರೆ ಮುಂಬೈ.
ಮುಂಬೈ. ಹೌದು.
ಸೊ ಮುಂಬೈ ನನಗೆ ಪರ್ಸನಲ್ ಆಗಿ second favourite after R C B. ನನಗೆ ಮುಂಬೈ ಸಖತ್ ಫೇವ್ರೇಟ್ ಇರೋದು. ಬಟ್ ಸ್ಟಿಲ್ ಆ ಮುಂಬೈ ಹತ್ರ ಐದು ಕಪ್ ಇದೆ ಗುರು. ನಾನು ರೋಹಿತ್ ಶರ್ಮಾ ಅವ್ರೇನೋ ಫೈನಲ್ ಬಂದ್ರೆ ಅಪ್ಪಿ ತಪ್ಪಿ ನಾನೇ ಕೇಳ್ಕೊಂತೀನಿ, ಒಂಚೂರು ಬಿಟ್ಕೊಟ್ಬಿಡಿ ಗುರು ನಮಗೆ ಅಂತ.
ಎಸ್, ಇನ್ನು ನಮ್ಮ ಪ್ರಕಾರ ಟಾಪ್ ಫೋರಲ್ಲಿ ಯಾರು ಇರ್ಬೋದು ಅಂತಂದರೆ, ಸೊ ಈ ಕಡೆ ಈಗ ಆಲ್ರೆಡಿ ಟಾಪ್ ತ್ರೀಲಿ ಹೇಳಿದಾಗೆ ಡಿ ಸಿ ಬರ್ಬೋದು ಅಂತ ಲೈಕ್ ಇವನು ಹೇಳ್ತಾರೆ. ನನ್ನ ಪ್ರಕಾರ ಈ ಕಡೆ ಜಿ ಟಿ ಬರ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ನಾಲ್ಕನೇ ಜಾಗಕ್ಕೆ ಆ, ಇಲ್ಲಿ ಕಿತ್ತಾಡೋದು ಮೇ ಬಿ ಎಮ್ ಐ ಇಲ್ಲ ಅಂದರೆ ಕೆ ಕೆ ಆರ್ ಕಿತ್ತಾಡ್ತಾರೆ ನಾನು ಅನ್ಕೊಂಡಿದ್ದೀನಿ.
ಬಟ್ ಕಿತ್ಲಾಡೋದೇನು ಬರಲ್ಲ ಇಲ್ಲಿ. ಆಕ್ಚುಲಿ ಮುಂಬೈ ಅವ್ರು ಬರ್ತಾರೆ, ನನಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇದೆ.
ಹ್ಞೂ
ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಕೆ ಕೆ ಆರ್ ಮತ್ತೆ ಆರ್ ಸಿ ಬಿ ಮೇಲೆ ಒಂದು ಡಿಸೈಡರ್ ಮ್ಯಾಚ್ ಬೀಳುತ್ತೆ. ಕೆ ಕೆ ಆರ್ ಅವರು ನನಗನ್ನಿಸ್ತಾ ಇರೋದು ನೆಕ್ಸ್ಟು ಹನ್ನೆರಡು ಹದಿಮೂರನೇ ಮ್ಯಾಚ್ ಏನಿದೆ ಎರಡಕ್ಕೆ ಎರಡು ಗೆಲ್ತಾರೆ ಅಂತ ಅನಿಸ್ತದೆ. ಎಲ್ ಎಸ್ ಜಿ ಬಗ್ಗೆ ನನಗೆ ಗೊತ್ತಿಲ್ಲ ಗುರು, ಅವ್ರು ರಿಷಬ್ ಪಂತ್ ಅವ್ರು ನನಗೇನೋ ಅವ್ರ ಫಾ ಕ್ಯಾಪ್ಟನ್ನೇ ಫಾರ್ಮಲ್ಲಿ ಇಲ್ಲ ಅಂತಂದಾಗ ನೀವು ಕ್ಯಾಪ್ಟನ್ಸಿ ನಡೆಸಿ ಏನು ಪ್ರಯೋಜನ ಇಲ್ಲ.
S
But K K R last holy champion ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಅವ್ರಿಗೂ ಒಂದು ಇದು ಬೇಕಾಗುತ್ತೆ, ಯಾಕಂದ್ರೆ ಬೂಸ್ಟ್ ಬೇಕು ನೆಕ್ಸ್ಟ್ ಇಯರ್ ಹೋಗ್ಬೇಕು ಅಂತಂದ್ರೆ. ಯಾಕಂದ್ರೆ ಅವ್ರ ಹತ್ರ ಇರುವಂಥ ಶ್ರೇಯಸ್ ಅಯ್ಯರ್ನ ಬಿಟ್ಬಿಟ್ಟಿದ್ರೆ, ಶ್ರೇಯಸ್ ಅಯ್ಯರ್ ಒಂದ್ ಕಡೆ ಚೆನ್ನಾಗಿ ಹಾಕೊಂಡು ಆಲ್ಮೋಸ್ಟ್ ಕ್ವಾಲಿಫೈ ಮಾಡ್ಬಿಟ್ಟಿದ್ರೆ ಪಂಜಾಬ್ ಅವ್ರನ್ನ.
ಹ್ಞೂ
ಅದೊಂದು ಜಿದ್ದ ಹಿಡ್ಕೊಂಡು ಒಳ್ಳೆ ಪ್ಲಾ ಕೆ ಕೆ ಆರ್ ಚೆನ್ನಾಗಿದೆ ಗುರು ತಂಡ. ವೆಂಕಟೇಶ್ ಅಯ್ಯರ್ ಅವ್ರು ಏನೋ ಫಾರ್ಮಿಗೆ ಬಂತು ಅಂತಂದ್ರೆ ರಿಂಕು ಸಿಂಗು ಸಖತ್ತಾಗಿ ಫಾರ್ಮಿಗೆ ಬಂದಿದ್ದಾರೆ, ಆಂಡ್ರೆ ರಸಲ್ ಫಾರ್ಮಿಗೆ ಬಂದಿದ್ದಾರೆ. ಮೇ ಬಿ ನನಗೆಲ್ಲೋ ಇವರು ಒಂದು ಸ್ವಲ್ಪ ಒಂದಷ್ಟು ಪ್ಲಾನಿಂಗ್ ಮಾಡ್ಕೊಂಬಂದು ಬೌಲಿಂಗ್ ಕಡೆ ಚೆನ್ನಾಗಿ ಏನೋ ಗಮನ ಕೊಡ್ತು ಅಂತಂದ್ರೆ ಒನ್ ಆಫ್ the best ತಂಡ ಹೊರ ಹೊರ ಹೊಮ್ಮುತ್ತೆ ಅಂತ ಅನಿಸ್ತಾ ಇದೆ. ಬಟ್ ಸ್ಟಿಲ್ ಡಿಸೈಡರ್ ನಾನು ಹೇಳೋದಾಗೆ R C B versus K K R ಕಡೆಯ ಮ್ಯಾಚ್ ಏನಿದೆ ಅದು ತುಂಬಾ ಡಿಸೈಡರ್ ಆಗುತ್ತೆ ಕೆ ಕೆ ಆರ್ ಅವ್ರಿಗೆ.
ಎಸ್ ಗೈಸ್, ಇನ್ನು R C B, Punjab and G T and ಈ ಕಡೆ ಎಮ್ ಐ ಮುಂಬೈ ಅಂತ ಇವನು ಹೇಳ್ತಾ ಇದ್ದಾನೆ.
ಮುಂಬೈ
ಟಾಪ್ ಫೋರಲ್ಲಿ ನಾ ಈ ಈ ನಾಲ್ಕು ಟೀಮ್ಗಳು ಇರ್ಬೋದು ಅಂತ.
ನಾನು ಜಿ ಟಿ ಅಲ್ಲ, ಡಿ ಸಿ, ನಂದು D C.
okay.
So D C ಯಾಕಂದ್ರೆ ನನ್ಗೆ ಏನು ಅನಿಸ್ತದೆ ಅಂತಂದ್ರೆ ಮುಂಬೈ ಒಂದೇ ತಂಡ ಮೇ ಬಿ ಕಪ್ ಗೆದ್ದಿರೋ ತಂಡ ಕ್ವಾಲಿಫೈ ಆಗ್ಬೋದು.
ಹ್ಞೂ
ಒಂದು ಆರ್ ಸಿ ಬಿ, ನಮ್ಮ ಪಂಜಾಬ್ ಅವರು ಪಂಜಾಬ್ ಅವರು ಕೂಡ ಕಪ್ ಗೆದ್ದಿಲ್ಲ, ಆರ್ ಸಿ ಬಿ ಕೂಡ ಕಪ್ ಗೆದ್ದಿಲ್ಲ, ಮುಂಬೈ ಕೂಡ ಕಪ್ ಗೆದ್ದಿದೆ, ಐದು ಸತಿ ಗೆದ್ದಿದೆ. ಅವರೊಬ್ಬರು ಬರ್ಬೋದೇನೋ ಕ್ವಾಲಿಫೈ ಲೈಕ್ ಒಳಗಡೆ ಎಂಟ್ರಿ ಆಗುತ್ತೆ. ನಾಲ್ಕನೇದು ಯಾರಪ್ಪ ಅಂತಂದ್ರೆ ಡಿ ಸಿ ಅಂತ ಅನಿಸ್ತಾ ಇದೆ. ಡಿ ಸಿನೂ ಕೂಡ ಇದುವರೆಗೂ ಗೆದ್ದಿಲ್ಲ. ಜಿ ಟಿ ಆಲ್ರೆಡಿ ಒಂದ್ಸತಿ ಗೆದ್ದಿದ್ದಾರೆ ಬಿಡಿ, ಎರಡು ಸತಿ ಆಡಿದಾಗ ಅವ್ರು ಒಂದ್ಸತಿ ಗೆದ್ಕೊಂಡ್ಬಿಟ್ಟಿದ್ರು ಇನಾಗ್ರಲ್ ಸೀಸನ್ ಅಲ್ಲೇ. ಬಟ್ ಎಲ್ಲೋ ಪರ್ಸನಲ್ ಆಗಿ ಅನ್ನಿಸ್ತಾ ಇರೋದೇನಂತಂದ್ರೆ ಡಿ ಸಿ ಅವರು ಒಳ್ಳೆ ತಂಡ ಇದೆ. ನನ್ನ ಪ್ರಕಾರ ಒನ್ ಆಫ್ the best ತಂಡ ಯಾವ್ದಪ್ಪ I P L ಅಲ್ಲಿ ಈಗ ಪ್ರೆಸೆಂಟ್ ಸಿಚುವೇಶನ್ ಇರೋದು ಅಂತಂದ್ರೆ ಡಿ ಸಿ ಅಂತ ಅನಿಸ್ತಾ ಇದೆ.
D C
ಜಿ ಟಿ ಕಂಪೇರ್ ಮಾಡ್ಕೊಂಡ್ರೆ ಜಿ ಟಿ ನನಗೆ ಯಾಕೋ ಅದು ಒನ್ ಸೈಡೆಡ್ ಮ್ಯಾಚ್ ಆಗ್ಬಿಡ್ತದೆ ಗುರು. ಪ್ರತಿ ಸತಿ ಅವ್ರು ಹೆಂಗೆ ಅಂತಂದ್ರೆ ಏನೋ ಲೈಟಾಗಿ ಬರ್ತಾರೆ, ಲೈಟಾಗಿ ಆಡ್ತಾರೆ, ಲೈಟಾಗಿ ಹೋಗ್ತಾ ಇದೆ, ಥ್ರಿಲ್ಲರ್ ಇರಲ್ಲ. ಆರ್ ಸಿ ಎಂಟರ್ಟೈನ್ಮೆಂಟ್ ಗುರು, ನನಗೆ ಎಂಟರ್ಟೈನ್ಮೆಂಟೇ ಇಂಪಾರ್ಟೆಂಟು ಕ್ರಿಕೆಟಲ್ಲಿ. ಸೊ ಡಿ ಸಿ ಹಂಗಲ್ಲ ಗುರು, ಒಂಥರ ಸೀಟಲ್ಲಿ ಕುಣ್ಸಿರ್ತಾರೆ ನಮ್ಮನ್ನ. ಏಯ್ ಇವ್ನು ಔಟ್ ಆದ್ನ ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಔಟ್ ಆದ್ನ ಅವ್ನು ಹೊಡಿತಾನೆ, ಅವ್ನು ಹೊಡಿತಾನೆ, ಇವ್ನು ಹೊಡಿತಾನೆ ಅಂತ ತನ್ ಅಷ್ಟು ಆ ಥರ ಬ್ಯಾಟಿಂಗ್ ಲೈನಪ್ ಇರೋದು.
ನಂಬರ್ ಏಯ್ಟ್ ಜಾಗ ತನಕನೂ ಇದೆ ಅವ್ರ ಬ್ಯಾಟಿಂಗ್.
ವಿಪ್ರಾಜ್ ಆಗಿರ್ಬೋದು, ಅಶುತೋಷ್ ಶರ್ಮಾ ಆಗಿರ್ಬೋದು, ಕೆ ಎಲ್ ರಾಹುಲ್ ಅವರಾಗಿರ್ಬೋದು, ಆಮೇಲೆ ಕರಣ್ ಶರ್ಮಾ ಅವರು ಈಗ ರೀಸೆಂಟಾಗಿ ಸಾರಿ ನಮ್ಮ ಕರುಣ್ ನಾಯರ್ ಅವರು ರೀಸೆಂಟಾಗಿ ಜಾಯ್ನ್ ಆಗಿರೋದ್ರಿಂದ ಒನ್ ಆಫ್ the ಬಲಿಷ್ಠವಾಗಿ ತಂಡ ಕಾಣಿಸ್ತಾ ಇದೆ. ಹೋಪ್ that D C ಅವರು ಪ್ಲೇ ಆಫ್ಗೆ ಆಗ್ತಾರೆ ಅಂತ ಅನಿಸ್ತದೆ. ಆ್ಯಂಡ್ ಆಲ್ರೆಡಿ ನಿಮ್ಮ ಬೆಳಗ್ಗೆನೂ ಕೂಡ ಮ್ಯಾಚ್ ಹೇಳಿದ್ವಿ, ಆ ಮ್ಯಾಚ್ ಪ್ರೆಡಿಕ್ಷನ್ ಪ್ರಕಾರ ಡಿ ಸಿ ಅವ್ರು ವಿನ್ ಆದರೆ ಈಸಿ, ಹೈದರಾಬಾದ್ ಮೇಲ್ಗಡೆ ಇನ್ನೂ ಈಸಿಯೆಸ್ಟ್ ವೇ ಆಗುತ್ತೆ ಡಿ ಸಿ ಅವ್ರಿಗೆ.
ಹ್ಞೂ ಎಸ್, ಇನ್ನು ನಮ್ಮ ಪ್ರಕಾರ ಸೊ ಈಗ ಆಲ್ರೆಡಿ ಹೇಳ್ದಂಗೆ ನಾಲ್ಕು ಟೀಮ್ಗಳು ಸೊ ಪ್ಲೇ ಆಫಲ್ಲಿ ಎಲಿಜಿಬಲ್ ಆಗ್ಬೋದು. ಸೊ ನಿಮ್ಮ ಪ್ರಕಾರ ಯಾರು ಟಾಪ್ ಫೋರಲ್ಲಿ ಇರ್ಬೋದು ಅಂದ್ರೆ ಪ್ಲೇ ಆಫಲ್ಲಿ ಎಲಿಜಿಬಲ್ ಆಗ್ಬೋದು ಅಂತ ನೀವು ಕಮೆಂಟ್ ಮಾಡುತ್ತೆ ಸರ್, ಮರಿಬೇಡಿ. ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು points table ಅನಾಲಿಸಿಸ್. ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.